ಧ್ಯಾನಮೂಲೋ ಗುರುಮೂರ್ತಿ, ಪೂಜ್ಯ ಮೂಲೋ ಗುರುಪಾದ, ಮಂತ್ರಮೂಲೋ ಗುರುವಾಕ್ಯಂ, ಮೋಕ್ಷಮೂಲೋ ಗುರುಕೃಪಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ಅವಧೂತ ರಾಜಯೋಗಿ ನಾಮದೇವಗೌಡ ಚರಣಾರವಿಂದದಲ್ಲಿ ಶರಣಶರಣಾರ್ಥವನ್ನು ತಿಳಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವ ಆತ್ಮಗಳಲ್ಲಿ ಶರಣಶರಣಾರ್ಥಂದು ಹೇಳಿ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಜಗತ್ತಿನೊಳಗ ಎಲ್ಲ ಜೀವಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠ ಅಂತ ಸರ್ವರು ತಮಗೆಲ್ಲ ಗೊತ್ತು. ಎಲ್ಲರಿಗೆ ಕಷ್ಟದಿಂದ ಪಾರಾಗಲು, ಸುಖದಿಂದ ಬದುಕಲು, ಮುಕ್ತಿ ಪಡೆಯಲು ಮಾನವ ಜನ್ಮನ ಶ್ರೇಷ್ಠ. ಅದು ಶ್ರೇಷ್ಠ ಆಗ್ಬೇಕಾಯ್ತಪ್ಪ ಅಂದ್ರೆ ವಿಶೇಷವಾಗಿ ನಾವು ಏನು ಅರ್ಥಕೋಬೇಕಿಲ್ಲ ಅಂತಂದ್ರೆ, ಇಂದ ನಮ್ಮ ನಿಮ್ಮೆಲ್ಲರಿಗೆ ಮಾರ್ಗ ಹಾಕಿ ಕೊಟ್ಟೋಗ್ಯಾರ ಬಲ್ಲವಂಥವ್ರು, ಯೋಗಿಗಳು, ದಾಸರು, ಶರಣರು. ಒಂದ್ ಕಡೆ ಸರ್ವಜ್ಞ ಒಂದು ಮಾತು ಹೇಳ್ತಾನ, ವಿದ್ಯೆ ಕಲಿತಡೆ ಇಲ್ಲ, ಬುದ್ಧಿ ಕಲಿತಡೆ ಇಲ್ಲ, ಉದ್ಯೋಗ ಮಾಡಿದೋಡಿಲ್ಲ, ಗುರುಮುಖದಿಂದ ಅಲ್ಲದೆಲ್ಲ ಸರ್ವಜ್ಞ ಅಂತ. ಹೆಚ್ಚಾಗಿ ಗುರುವಿನ ಮುಖಾಂತರ ಯಾಕೆ ಸಾಗಬೇಕು ಪಯಣ ಅಂತೇಳಿ ನಮ್ಮ ನಿಮ್ಮೆಲ್ಲರಿಗೆ ತಿಳಿಸಿ ಹೋಗ್ಯಾರ. ಗುರು ಅಂತಂದ್ರ ಸರ್ವಂತರ್ಯಾಮಿ. ಈಗ ಭಗವಂತನ ದರ್ಶನ ಆಗ್ಬೇಕಂತ ಮೊದಲು ಗುರುಮುಖ ಮೊದಲಂತೆ. ಅದಕ್ಕಲ್ಲಿ ಹೇಳಿದ್ರು ಅವರು ಶಿವಪಥ ಅರಿವಡೆ ಗುರುಪಥ ಮೊದಲು ಅಂತ ಹೇಳಿದ್ರು. ವಿದ್ಯೆ ಕಲಿತಡಿಲ್ಲ, ಬುದ್ಧಿ ಕಲಿತಡಿಲ್ಲ, ಉದ್ಯೋಗ ಮಾಡಿದಡಿಲ್ಲ. ಕಾರಣ ಅರಿವಿನಿಂದ ತನ್ನ ತಾನರಿತು ಬದುಕು ಸಾಗಿಸದ ಮುನ್ನ ಎಷ್ಟೆಷ್ಟು ಮಾಡಿದ್ರೆ ವ್ಯರ್ಥ ಅಂತ ಹೇಳ್ತಾರೆ. ಇದನ್ನ ಹಿಡ್ಕೊಂಡು ಇಡೀ ಜಗತ್ತಿನೊಳಗ ಮಾನವ ಕುಲ ಕೋಟಿ ಎಲ್ಲ ಜನರಲ್ಲಿ ಹಂಗಾದ್ರೆ ಗುರು ಮುಖಾಂತರ ಹೋಗಮ್, ನಾವು ಗುರುವಿನ ಮುಖಾಂತರ ಹೋಗಮ್ ಅಂತೇಳಿ ಸರ್ವರು ಒಬ್ರು ಗುರುನಂತ ವ್ಯಕ್ತಿ ಹಿಡ್ಕೊಂಡು ಗುರುಮುಖದಿಂದ ಹೋಗಮ್ ಅಂತೇಳಿ ಅವ್ರು ಕೂಡ ದೀಕ್ಷೆ ತಗೊಂಡ್ಬಿಟ್ರೆ ನಾವು ಪಾರಾಗಿಬಿಡ್ತೇವೆ.
ನಮ್ಮ ಕಷ್ಟ ಪರಿಹಾರ ಮಾಡಿಬಿಡ್ತಾನ. ನಾವ್ ಎಷ್ಟೋ 108 ತಪ್ಪು ಮಾಡ್ಕೇಸಿ ಗುರು ದೀಕ್ಷೆ ತಗಂದ್ರ ನಮ್ಮ ರಕ್ಷಣೆ ಮಾಡೋದು ಯಾವ ಶಕ್ತಿ ಕಾಪಾಡ್ತೈತಿ? ಮತ್ತೆ ನಾವು ಲಿಂಗ ಪೂಜೆ ಮಾಡಿಬಿಟ್ರೆ ಮನ ಚಂಚಲ ಬಿಟ್ಕೊಂಡ್ ಕಾಸಿ ಲಿಂಗ ಪೂಜೆ ಮಾಡಿಬಿಟ್ರೆ ನಮಗೆ ಲಿಂಗ ದರ್ಶನ ಹೆಂಗಾತೈತೆ, ಶಿವ ದರ್ಶನ ಹೆಂಗಾತೈತಿ? ಲೌಕಿಕ ಮತ್ತು ಪಾರಮಾರ್ಥನ ಎರಡದ್ರಾಗ ಓಡಾಡಿ ಲೌಕಿಕ ಅರ್ಧಂಬರ್ಧ ಮಾಡಿ aadyatma ಅರ್ಧಂಬರ್ಧ ಮಾಡಿ ಒಂದು ತೀವ್ರ ಅಂತ ಹೇಳಿದಂಗೆ ಇರ್ತಕ್ಕಂಥ ಜಂಗಮ ದರ್ಶನ ಹೆಂಗಾತೈತಿ? ಹೆಚ್ಚಾಗಿ ಅಷ್ಟಾವರಣದಲ್ಲಿ ಬರ್ತಕ್ಕಂಥ ಮೂರನ್ನ ಸರಿಯಾಗಿ ನಾವು ಅರ್ತಿಲ್ಲ ಅಂತ. ಏನ್ ಹಂಗಾದ್ರ? ಗುರು, ಲಿಂಗ, ಜಂಗಮ, ಮತ್ತೆ ಅಥವಾ ಅಂತರಂಗದೊಳಗ ಅರಿವು, ಆಚಾರ, anubhava. ನಮಗೆ ಗುರುವಿನ ಮಕ್ಕಳಾದವರೆಲ್ಲರಿಗೆ ವಿಶೇಷವಾಗಿ ಮೂರು ಮಾತು ಗೊತ್ತಿರ್ಬೇಕು. ನಾವು ಪ್ರಶ್ನೆ ಹಾಕಬೇಕು, ಅಥವಾ ಬಲ್ಲಂತ ಜ್ಞಾನಿಗಳು ಆದವರು ಮೂರು ಪ್ರಶ್ನೆ ಬರ್ತಾವ ಗುರುವಿನ ಮಕ್ಕಳಾದವರಿಗೆ. ನೋಡ್ರಿ, ಸ್ವತಂತ್ರವೇ ಪುಣ್ಯ, ಬಂಧನವೇ ಪಾಪ ಅಂತ ಸರ್ವ ಗಾದೆ ಸಾರ್ತೈತೆ. ಸ್ವತಂತ್ರ ಆಗಿ ಬದುಕಬೇಕು, ಹಂಗ ಗುರುವಿನ ಮಗನ ಆಗಿರ್ಬೇಕು. ಇದೇ ಅಂತ ವಿಶೇಷ. ಅದಕ್ಕೆಲ್ಲ ಪ್ರಶ್ನೆ ಏನಂತಂದ್ರೆ ಇಲ್ಲಿ ಭವರೋಗ ಕಳೆದ ನಂತರ ಗುರುದರ್ಶನ ಆಗುವುದು ಏನು, ಗುರುದರ್ಶನ ಆದ ನಂತರ ಭವರೋಗ ಕಳೆಯುವುದು? ವಿಚಾರ ಮಾಡ್ಬೇಕಲ್ಲ ವಿಶೇಷವಾಗಿ. ಈಗ ಆಮೇಲೆ ಗುರುವಿಂದ ಆದ್ಮೇಲೆ ಲಿಂಗ, ಲಿಂಗಕ್ಕ ಎರಡು ಕೈ ಜೋಡಿಸಿದ ಮೇಲೆ ಲಿಂಗ ಕಣ್ಣ, ಏನು ಲಿಂಗ ಕಂಡ ಮೇಲೆ ಕೈ ಜೋಡಿಸಿದ್ವಿ. ಇದೊಂದು ವಿಶೇಷ ಪ್ರಶ್ನೆ. ಆ ನಂತರ ಲೌಕಿಕವಾಗಿ ಜಂಗಮರು ಭಿಕ್ಷಕ್ಕೆ ಬಂದಾಗ ಭಿಕ್ಷೆ ನೀಡಿದ ಮೇಲೆ ದರ್ಶನ ಕೊಟ್ಟನ, ಏನು ದರ್ಶನ ಕೊಟ್ಟ ಮೇಲೆ ಭಿಕ್ಷೆ ನೀಡಿದ್ವಿ? ಯಾಕೆ ಈ ಪ್ರಶ್ನೆ ಕೇಳಬೇಕಾಗಿತ್ತು ಅಂತಂದ್ರ, ಲೌಕಿಕದಾಗ ಜಗ್ಗಿ ಸಾವಿರಾರು ಗಟ್ಲೆ ಕೋಟ್ಯಾನುಗಟ್ಲೆ ಗುರು ದೀಕ್ಷೆ ತಗೊಂಡಾರ. ನರರೋರಧಿಕಂ, ಗುರು ಅಂದ್ರ ಎಲ್ಲದಕ್ಕಿಂತ ಮಿಗಿಲಾದ ವಸ್ತು, ಮಿಗಿಲಾದ ಶಕ್ತಿ ಗುರು ಅಂತ ಕೈತಿ ಅಂತ ಹೇಳ್ತಾರೆ. ಅಂದ್ರ ಎಷ್ಟೋ ಮಂದಿ ಶಿಷ್ಯರಾಗ್ಬಿಟ್ಟಾರ ಗುರುವಿಗೆ. ಅವರೆಲ್ಲರೂ ಪಾವನ ಆಗಿದ್ನಪ್ಪ ಅಂತಂದ್ರ ಯಾರು ಈ ಭವದೊಳಗ ಬಂಧನದಿಂದ ಬಳಲುತ್ತಿರಲಿಲ್ಲ, ಎಲ್ಲರೂ ಶಿಷ್ಯ ಮಕ್ಕಳಾಗ್ಬಿಟ್ರ. ಗುರು ಎಲ್ಲರಿಗೆ ಗುರು ದರ್ಶನ ಕೊಟ್ಟಿದ್ರ.
ದೀಕ್ಷಾ ತಗೊಂಡ ತಕ್ಷಣ ಎಲ್ಲರೂ ಪಾವನ ಆಗಂಗಿದ್ರ ಇನ್ನೊಂದು ತಿಪ್ಪಲನ್ನ ಬೇಕಾಗಿದ್ದಿಲ್ಲ, ಅಲ್ಲ ಅಲ್ಲ ಅಂತ. ಅದ ಕಾರಣ ಭವರೋಗ ಕಳೆದ ನಂತರ ವಿಶೇಷ ಗುರುದರ್ಶನನೇ ನಮ್ಮನ್ನು ರಕ್ಷಣೆ ಮಾಡೋದು. ಅದೇ ನಿಜವಾದ ಗುರು, ನಿಜವಾದ ಶಕ್ತಿ, ನಿಜವಾದ ಶಿಷ್ಯ. ಈಗ ಎಲ್ಲರಂತೆ ನಾವು ತಗೊಂಡ್ಬಿಟ್ಟಿವಿ ಅಂತಂದ್ರೆ ಹೆಂಗ ಆತತಿ ಹೇಳ್ರಿ. ಅದ್ಸಲೆ ಗುರು ದರ್ಶನ ಅಂದ್ರೆ ಏನು? ಕರುಣಾಜಲವೇ ಗುರುಪಾದೋದಕ ತಗೋಬೇಕಲ್ಲ. ಅಂದ್ರ ಕರುಣ ಅಂತಂದ್ರ ಎಲ್ಲರಿಗೂ ಕರುಣ ಬರ್ತಕ್ಕಂಥದ್ದು ರೀತಿಯೊಳಗೆ ನಾವು ಬದುಕ್ಬೇಕಲ್ಲ. ಭವರೋಗ ಎಲ್ಲ ವಿಶೇಷವಾಗಿ ಕಳೆದ ನಂತರ ಅರಿವಿನ ದರ್ಶನ ಆತೈತೆ. ಅವಾಗ ಅರಿವಿನ ಮಾರ್ಗದಾಗ ನಡೆಯಕ್ ಬರ್ತೈತಿ. ದರ್ವೊಂದು ಅಂಗಾಂಗಗಳು ಅರಿವಿನಿಂದ ಕೆಲಸ ಮಾಡಿದಾಗ ಮಾತ್ರ ಅದು ಗುರುವಿನ ಬದುಕು, ಅದು ಗುರುವಿನ ದರ್ಶನ. ನೀನು ಅಲ್ಲದ್ದು ಮಾಡಬಾರ್ದು. ವಿಶೇಷವಾಗಿ ಅದಕ್ಕಲ್ಲಿ ಹೇಳ್ತಾರ ಅವರು, ಕೊಟ್ಟ ಕುದುರೆ ನೀರಲ್ಲಿ ಅರಿಯದೆ ಮತ್ತೊಂದು ಕುದುರೆ ಬಯಸುವವರು ವೀರರಲ್ಲ ಧೀರರಲ್ಲ. ನೋಡ್ರಿ, ಪ್ರಭುದೇವರು ಹೇಳ್ತಾರ ಒಂದ್ ಕಡೆಗೆ. ಆದ ತಕ್ಷಣ ಭವರೋಗ ಕಳೆದ ನಂತರ ನಿಜವಾದ ಗುರುದರ್ಶನ. ಲೌಕಿಕದಾಗ ನಾವು ಗುರುದೀಕ್ಷೆ ತಗೊಂಡ್ಬಿಡ್ತೀವೋ ಅದು ಗುರುದರ್ಶನ ಅಲ್ಲೇ ಅಲ್ಲ. ಅದೇ ಗುರುದರ್ಶನ ಆಗಿದ್ರ ಭವರೋಗದಿಂದ ಯಾರು ಬಳಲುತ್ತಿರಲಿಲ್ಲ. ಗುರುದರ್ಶನ ತಗೊಂಡ್ಮೇಲೆ ತಾನು ಪಾರಾಗತ್ ನಮ್ಮ ಅಮ್ಮಂಗಿದ್ದಪ್ಪ ಅಂತಂದ್ರೆ ಸಲ ವಿಶೇಷವಾಗಿ ಭವರೋಗ ಕಳೆದ ನಂತರ ಗುರುದರ್ಶನ. ಅದಕ್ಕ ಆದ್ಮೇಲೆ ಅದು ಕೆಲವು ವಿಶೇಷವಾಗಿ ನಾವು ಮೂಲ ವಿಚಾರ ತಿಳ್ಕೊಬೇಕಾಗೈತಿ. ನಾವು ಗುರುನಿಂದ ಅಂತಂದ್ರೆ ಏನ್ ಮಾಡ್ಬಿಡ್ತೀವಿ, ಮರದಾಗಿರ್ತಕ್ಕಂಥ ವ್ಯಕ್ತಿ ಗುರು ಆತ ಅಲ್ಲದ್ ಮಾಡಿದ್ರನು ಆತನ ತಪ್ಪಂತ ಹೇಳೋದ್ರಿಂದ ಗುರುನಿಂದೆ ಅಲ್ಲ ಅದು. ಮತ್ತೆ ಅಕಸ್ಮಾತ್ ವಿಶೇಷವಾಗಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಈ ಮೂರು ಶರೀರಕ್ಕ ವಿಶೇಷವಾಗಿ ಭಿನ್ನ ಭಿನ್ನತೆ ಐತಿ ಕೆಲಸ. ಸ್ಥೂಲವಾಗಿದ್ದದ್ದು ಸೂಕ್ಷ್ಮ ತರಬಾರ್ದು, ಸೂಕ್ಷ್ಮವಾಗಿದ್ದದ್ದು ಸ್ಥೂಲದೊಳಗೆ ತರಬಾರ್ದು, ಇವೆರಡೂ ಆಗಿದ್ದದ್ದು ಕಾರಣದೊಳಗೆ ತರಬಾರ್ದು. ಹಂಗಂದ್ರ ಸೂಕ್ಷ್ಮ ಶರೀರದೊಳಗ ಭವರೋಗ ಕಳೆದ ನಂತರ ಗುರುದರ್ಶನ ವಿಶೇಷವಾಗಿ.
ಆದ ಕಾರಣ ಗುರು ನಿಂದೆ ಅಂದ್ರೆ ಏನು? ಅದಕ್ಕೆ ಒಂದು ಮಾತು ಬರ್ತೈತಿ, ಮನ ಬಿಚ್ಚಿ ಹೇಳ್ತೀನಿ ನಿನ್ನ ಮುಂದ, ಎಂದೆಂದು ಮಾಡಬಾರ್ದು ಗುರುನಿಂದ. ದಾರಿ ತೆಪ್ಪಿ ನಡೆದರೆ ಭವಬಂಧ, ಗುರುದ್ರೋಹ ಎಂಬ ಹಾವು ನಿನ್ನ ಮುಂದ. ನಾನು ನನ್ನದೆಂಬ ಎರಡು ಹಲ್ಲಿನಿಂದ ನಿನ್ನ ಕಂಡರೆ ಕಚ್ಚುತ್ತೈತಿ ಸಿಟ್ಟು ಬಂದ. ವಿಷಯ ಎಂಬ ವಿಷ ನಿನ್ನ ತಲೆ ತುಂಬ, ಮೂರು ಲೋಕದೊಳಗ ತಿರುಗುತ್ತಿದೆ ದಳಬಂದ. ವಿಷ ಇಳಿಸಿಕೊಳ್ಳೋ ಗುರುವಿನ ಪಾದದಿಂದ. ನೋಡು, ಅದರಂತೆ ವಿಶೇಷವಾಗಿ ಶಂಕರಲಿಂಗ ಶರಣರಲ್ಲಿ ನಿಷ್ಠೆಯಿಂದ ಮುಕ್ತಿ ಹೊಂದ. ವಿಷ ಇಳಿಸಿಕೊಳ್ಳೋ ಗುರುವಿನ ಪಾದದಿಂದ ಅಂದ್ರೆ ಗುರುವಿನ ಪಾದ ಅಂದ್ರೆ ಏನು? ಇಲ್ಲೇ ಅಹಂಕಾರರಹಿತವಾಗಿರ್ತಕ್ಕಂಥ ಮನಸ್ಸು. ಎಂದೆಂದು ಮಾಡಬಾರ್ದು ಗುರುವಿನಿಂದ ಅಂತ ಅಂದ್ರೆ ನಾನು ಮತ್ತೆ ನನ್ನದಂತಕ್ಕಂಥ ಎರಡು ಹಲ್ಲಿನಿಂದ ನಿನ್ನ ಕಂಡರೆ ಕಚ್ಚುತ್ತೈತಿ ಸಿಟ್ಟು ಬಂದ. ವಿಷಯ ಎಂಬ ವಿಷ ನಿನ್ನ ತಲೆ ತುಂಬ. ವಿಷಯಗಳಿದೆಯಲ್ಲ, ವಿಷಯಗಳೇ ವಿಷ ಆಗಿಬಿಡ್ತಾವಂತವು ಮನುಷ್ಯನನ್ನು ಕೊಲ್ಲಕ ಇಂದ್ಲು. ಅದಕ್ಕೆ ಭೂತಕಾಲದ ನೆನೆಸನ್ನಪ್ಪ ಅಂದ್ರೆ ಹೇಳ್ತಾರ ಅವರು, ಸಂಚಿತ ಕರ್ಮ ಅಂದ್ರೆ ಹಿಂದಿಂದು ಗುರುಪಾದಕದಿಂದ ಸಂಚಿತ ಕರ್ಮ ನಾಸ್ತಿ. ನೀನು ಅರಿವಿನಿಂದ ನಡೀತಕ್ಕಂಥ ಬದುಕೇನೈತಿ ಅದು ನಿನ್ನ ಸಂಚಿತ ಕರ್ಮ ನಾಸ್ತಿ ಮಾಡ್ತೈತಿ. ಆದ್ದರಿಂದ ಭವರೋಗ ಕಳೆದ ನಂತರ ಗುರುದರ್ಶನವಾಗುವುದು ಇದೇ ನಿಜವಾದ ಸ್ಥಿತಿ, ನಿಜವಾದ ಬದುಕು. ಗುರು ಅಂದ್ರೆ ಅರಿವು, ಅರಿವಿನಿಂದ ಮಾಡ್ತಕ್ಕಂಥ ಬದುಕೇನೈತಿ ಅಲ್ಲ ಅದು ಗುರುವು. ಆಮೇಲೆ ಎರಡನೇ ಪ್ರಶ್ನೆ ಏನಂತಂದ್ರ, ನಾವು ಎರಡು ಕೈ ಜೋಡಿಸಿದ ನಂತರ ಲಿಂಗಾಯತ ದರ್ಶನ ಆದ್ನ, ಲಿಂಗಾಯತ ದರ್ಶನ ಆದ ನಂತರ ನಾವು ಕೈ ಜೋಡಿಸಿದ್ವಿ ಎರಡನ್ನ. ಪ್ರತಿಯೊಬ್ಬರಿಗೆ ಗೊತ್ತಿರ್ಬೇಕಿದು, ಪ್ರತಿಯೊಬ್ಬ ಗುರುವಿನ ಮಕ್ಕಳಾದರೆ ಮಾತ್ರ ವಿಶೇಷ ಗೊತ್ತಿರ್ಬೇಕಿದು. ಅಂದ್ರ ಸೂಕ್ಷ್ಮ ಶರೀರ ಒಳಗ ನಮ್ಮ ಮನಸ್ಸು ಜಗತ್ತಿನೊಳಗ ಕರ್ಮ ಧರ್ಮ ಅಂತಕ್ಕಂಥ ಎರಡು, ಅಂದ್ರೆ ದುಷ್ಕರ್ಮ, ಕರ್ಮ ಮತ್ತು ಧರ್ಮ ಮತ್ತು ದುಷ್ಕರ್ಮ ಅಂತಕ್ಕಂಥ ಎರಡು ಜಗತ್ತಿನೊಳಗೆ ನಡೆದ ಇದಾವ. ಇದು ಮನುಷ್ಯ ಮಾನವ ಜನ್ಮ ಹುಟ್ಟಿದಾದ್ರಿಂದ ಇದ್ರಾಗ ಬಂದೈತಿ ಹಿಂಗೆ ಎರಡು. ಈ ಎರಡು ಇದ್ದದಕ್ಕೆ ಜಗತ್ತು ತಣ್ಣಗೈತೆ ಅಂತ, ಎಲ್ಕರ್ ನುಣ್ಣಗಾಗ್ಬಿಡ್ತಂತ. ಆದ್ರಿಂದ ಬಹಿರಂಗ ಮಾಡ್ತಕ್ಕಂಥದ್ದು ಕ್ರಿಯೆ, ಅದು ನಾಟಕ, ಎರಡು ಕೈ ಜೋಡಿಸೋದು. ಅಂತರಂಗವಾಗಿರ್ತಕ್ಕಂಥದ್ದು ಜಗತ್ತಿನೊಳಗಿರ್ತಕ್ಕಂಥ ಧರ್ಮ ಕರ್ಮ ಅಂತಕ್ಕಂಥ ಎರಡು ಒಂದಾದಾಗ ಅದು ಲಿಂಗ.
ಆದ ತಕ್ಷಣ ಎರಡು ಕೈ ಜೋಡಿಸಿದ ನಂತರ ಲಿಂಗಯ್ಯನ ದರ್ಶನ ಆಗುವುದು. ನಾವೇನ್ ಮಾಡ್ಬಿಡ್ತೀವಿ, ಲಿಂಗಯ್ಯನ ಕಂಡು ಕೈ ಮುಗಿಯೋಕೋತು ಅಂತ ನಾವು ತಿಳ್ಕೊಂಡಿವಿ. ನಮ್ಮ ನಿಜವಾದ anubhava, ನಿಜವಾದ ತತ್ವ, ನಿಜವಾದ ಲಿಂಗ ಯಾವ್ದಂತಂದ್ರ ನೀನು ಜಗತ್ತನ್ನೆಲ್ಲ ಶಿವಮಯ, ಇದು ಭಗವಂತಂದು ಅಂತೇಳಿ ನೀನು ಎರಡನ್ನು ಒಂದಮಾಗಿ ಮಾಡಿ ಭಿನ್ನ ಭೇದದ ಕಾಣ್ತೀಯಲ್ಲ, ಅದು ಲಿಂಗ. ಆ ಲಿಂಗ ಆದ್ಮೇಲೆ ಭಸ್ಮ ಹಚ್ಕೋಬೇಕು. ಅವಾಗ ಲೌಕಿಕದ ಸಂಸಾರ ಮಾಡಕ್ ಬರ್ತೈತೆ ಅಂತ. ಯಾಕೆ ಹಚ್ಕೋಬೇಕಂತಂದ್ರ ಪರಧನ ಪರಸ್ತ್ರೀ ಪರದೈವಂಗೆರಗದಿಪ್ಪುದೇ, ಮೂರನ್ನು ಮುಟ್ಟಬಾರ್ದಂಗೆ ಮುಟ್ಲಾರ್ದಂಗೆ ಇರೋದೇ ನಿಜವಾದ ಭಸ್ಮದ ಗೆರೆ. ಆದ ತಕ್ಷಣ ಮೊದಲು ನಮಸ್ಕಾರ ಮಾಡಿ ಆಮೇಲೆ ಭಸ್ಮ ಹಚ್ಚಬೇಕು. ನಮಸ್ಕಾರ ಯಾಕೆ ಮಾಡಕ್? ಮೊದಲು ಲಿಂಗಯ್ಯನ ದರ್ಶನ ಮೊದಲು. ಧರ್ಮ ಕರ್ಮ ಒಂದ ಮಾಡಿದಾಗ ಅದು ಲಿಂಗಯ್ಯನ ದರ್ಶನ, ಅವಾಗ ಭಸ್ಮ ಹಚ್ಚಿ ಅನ್ನೋದು. ಮತ್ತೆ ಶಿವನಿಂದೆ ಮಾಡಬಾರ್ದಂತ. ಅದು ಹೆಂಗ ಶಿವನಿಂದೆ ಮಾಡಬಾರ್ದು? ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ನಿನ್ನ ಮನದೊಳಗ ನೀ ನಡೆಯುವ ದಾರಿ, ಯಾರ್ಯಾರು ಬರುವುದಿಲ್ಲ ನಿನ್ನಿಂದ ದೂರಿ. ಎಲ್ಲಾರು ನನ್ನವರಂತ ಹೇಳ್ತಿದ್ದಿ ಸಾರಿ, ಕರುಣೆಯಿಂದ ನೋಡಿಲ್ಲ ಯಾರು ನಿನ್ನ ಮಾರಿ. ಯಾರಿಗೆ ಯಾರೆಲ್ಲ ತಿಳಿದು ನೀ ನೋಡಿ, ಮನಗನವಾಗಿ ಬೈಲೊಳಗಾಡಿ. ದೇಶಕ್ಕಧಿಕವಾದ ವಾಸುಳ್ಳ ತುರುವಿಹಾಳ, ಶಂಕರಲಿಂಗ ಶರಣರಲ್ಲಿ ಮುಕ್ತಿಯ ಬೇಡಿ. ಇದು ಗುರುನಿಂದೆ ಅಂದ್ರ ಅದು ಮೊದಲ ಹೇಳಿದ್ದು ಗುರುನಿಂದೆ, ಅದು ಶಿವನಿಂದೆ ಮಾಡಬಾರ್ದಂತ. ಅಂದ್ರ ಎಲ್ಲಾರು ನನ್ನವ್ರಂತ ಒಳಗೆ ತಿಳ್ಕೊಬೇಕು. ಸರ್ವ ಜಗತ್ತು ಇದು ಲಿಂಗ ಸ್ವರೂಪ. ಆದ ಕಾರಣ ಎರಡು ಕೈ ಜೋಡಿಸಿದ ನಂತರ ಲಿಂಗ ದರ್ಶನವಾಗುವುದು. ಲಿಂಗಯ್ಯನ ಕಂಡು ಕೈ ಜೋಡಿಸೋದಲ್ಲ, ಲಿಂಗಯ್ಯನ ಕಂಡ ಮೇಲೆ ಕೈ ಜೋಡಿಸೋ ಅಗತ್ಯ ಇಲ್ಲ. ಯಾಕಂದ್ರ ನೀನೇ ಲಿಂಗ ಆದಾಗ ಯಾರಿಗೆ ಕೈ ಮುಗಿತಿ? ಅದರಂತೆ ಎರಡು ಕೈ ಜೋಡಿಸಿದ ನಂತರ ಲಿಂಗಯ್ಯನ ದರ್ಶನವಾಗುವುದು. ಈ ನಾವು ಊಟ ತಿಳ್ಕೊಂಬಿಟ್ಟಿವಿ, ಲಿಂಗಯ್ಯಗೆ ಎಲ್ಲಿದೆ ಲಿಂಗಪ್ಪ ಅಂತ ಈಶ್ವರ ದೇವ್ರ ಗುಡಿಗೆ ಹೋಗಿ ಈಶ್ವರ ಲಿಂಗ ಮುಂತ್ಕೊಂಡು ಎರಡು ಕೈ ಮುಗಿತೀವಿ. ಅದು ಬಹಿರಂಗದ ಕ್ರಿಯೆ, ಅದು ನಿಜವಾದದ್ದಲ್ಲ. ಆನಂತರ ಮೂರನೇದು ಗುರು ಲಿಂಗ ಜಂಗಮ.
ಅದು ಏನು ಪ್ರಶ್ನೆ ಅಂತಂದ್ರ, ಜಂಗಮನನ್ನು ಕಂಡು ಭಿಕ್ಷೆ ನೀಡಿದ್ವಿ, ಏನ್ ಭಿಕ್ಷೆ ನೀಡಿದ್ಮೇಲೆ ಜಂಗಮ ದರ್ಶನ ಕೊಟ್ಟನ. ಇವು ಗುರುಪುತ್ರರಾದರಿಗೆ ಈ ವಿಶೇಷವಾಗಿ ತಿಳ್ಕೊಂಡಿರ್ಬೇಕಂತ ಇದೊಂದು ಅಭ್ಯಾಸ. ಈಗ ಹಾಗಾದ್ರೆ ಗುರು ಅಂದ್ರೆ ಲಿಂಗ ಮತ್ತೆ ಜಂಗಮ ಅಂದ್ರೆ ಯಾರು, ಜಂಗಮ ಅಂದ್ರೆ ಏನು, ಅದ್ರ ಕುರುಹು ಏನು? ನಾವು ಆಗಾಗ ಮಾತಾಡ್ತಾ ಮಾತಾಡ್ತಿರ್ತಾರ ಬಲ್ಲಂತವ್ರು. ಜಂಗಮ ದರ್ಶನ ಆಗ್ಬೇಕತ್ತಪ್ಪ ಅಂದ್ರ ಲೌಕಿಕದೊಳಗ ಚೆನ್ನಾಗಿ ಬದುಕು ಮಾಡ್ಬೇಕು. ತನ್ನ ನಡೆಯೊಳಗ ತನ್ನ ಮನಸ್ಸಿಗೆ ಹಿತ ಅನ್ಸಂಗ, ಜನರ ಮನಸ್ಸಿಗೆ ಹಿತ ಅನ್ಸಂಗ, ಆತ್ಮದ್ರೋಹ ಮಾಡ್ಲಾರ್ದಂಗ, ಮನಸ್ಸಿನಾಗ ಕಲ್ಪನೆ ಇಟ್ಕೊಳ್ಳಾರ್ದಂಗ ವಿಶೇಷವಾಗಿ ಬದುಕಿದ್ದಾದ್ರ ಪಾರಮಾರ್ಥದೊಳಗ anubhava ಮಾಡಕ್ ಬರ್ತೈತಂತೆ. aadyatmದೊಳಗ, ಆತ್ಮದೊಳಗ. ಬಹಿರಂಗನ ಶುದ್ಧ ಇರ್ಲಿಕ್ಕಪ್ಪ ಅಂತಂದ್ರೆ ಅಂತರಂಗದಾಗ ಹೋಗಕ್ ಬರಂಗಿಲ್ಲ. ಆದ ಕಾರಣ ಪದ್ಧತಿ ಪ್ರಕಾರ ಶರಣ ಅಂದ್ರು ಸತಿಪತಿ ಒಂದಾದ ಭಕ್ತಿ ಹಿತ ಒಪ್ಪದು ಶಿವಂಗ ಅಂತಂದ್ರ ಶರಣ ಸತಿ, ದೇಹ ಸತಿ, ನಿರಾಕಾರ ವಸ್ತು ಪತಿ. ಇದನ್ನ ಹಿಡ್ಕೊಂಡು ಲೌಕಿಕದನ್ನ ಚೆನ್ನಾಗಿ ಬದುಕಿದ್ದಾದ್ರ aadyatma ಬರಕ ಆಹಾರ ತಿರುತ್ತ. ಇದನ್ನ ಶುದ್ಧ ಮಾಡಿ aadyatma ಸರಿ ತಿಳ್ಕೊಂಡ್ ಕಸಿ ಬಲ್ಲವರು ಕೂಡ ಒಡನಾಟದ್ದು ಒಂದು ಮಾತು ಹೇಳಿದ್ರಂತ ಅನುಭವಿಕರು, ಮಾತನಾಡಬಾರ್ದು, ಸುಮ್ಮನೆ ಇರಬಾರ್ದು. ಮಾತಾದ ಕಟ್ತಿ ಮಣ್ಣು ತಿನ್ನಕ ಸುಮ್ಮನೆ ಅದಕ್ಕಿರ್ತಿ ಸುಡ್ಗಾಡಿಗೆ ಹೋಗಕ್ಕಂತ. ಇದನ್ನ ಎರಡನ್ನ ಅನುಭವಿಸಿ ಯಾರು ನಡೀತಾರ ಅವರು ಶರಣರಾಗಕ್ ಬರ್ತೈತಿ. ಅದರಂತೆ ಲೌಕಿಕ ಪಾರಮಾರ್ಥನ ಎರಡನ್ನ ವಿಶೇಷ ಮಾಡಿ anubhava ಮಾಡಿ ಎರಡರೊಳಗ ಇದ್ದು ಇಲ್ಲದಂತಿರೋದು, ಇಲ್ಲದಂತಿರುವುದೇ ನಿಜವಾದ ಜಂಗಮ ತತ್ವ. ಇದು ಜಂಗಮ. ಜಂಗಮನ ದರ್ಶನ ಆದಮೇಲೆ ನೀಡುವುದು ಏನು ಉಳಿಯುವುದಿಲ್ಲ. ಜಂಗಮನಿಲ್ಲ ಜಗದೊಳಗವ್ವ, ಜಂಗಮನೂ ಜಗವಲ್ಲವಂತ ಏರೋರು ಕೊಟ್ರು ಹೇಳ್ತಾರೆ. ನೀನೇ ಜಂಗಮ ಆದ್ಮೇಲೆ ಯಾರಿಗೆ ನೀಡ್ತಿದಿ? ಆದ ಕಾರಣ ಜಂಗಮನಿಗೆ ನೀಡಿದಾಗಲೇ ಆಮೇಲೆ ದರ್ಶನ ಕೊಡೋದು. ಮೊದಲು ನೀಡಬೇಕು, ಆಮೇಲೆ ಜಂಗಮ ದರ್ಶನ. ಇದು ಅಂತರಂಗದ ವಿಷಯ.
ನೋಡ್ರಿ, ವಿಶೇಷವಾಗಿ ಅದಕ್ಕಲ್ಲೇ ಅಮ್ಮಿಗೆ ರಾಯಮ್ಮ ಒಂದು ವಚನ ಹೇಳ್ತಾಳ. ಕಾದ ಹಾಲು ನೊಣವು ಮುಟ್ಟಬಲ್ಲದೆ, ಕಿಚ್ಚಿನೊಳಗುಂಡು ಬೆಕ್ಕು ಮುಟ್ಟಬಲ್ಲದೆ, ಮರುಜವಣಿ ಕಡ್ಡಿ ಕೈಯಲ್ಲಿದ್ದಂಗೆ ಸರ್ಪ ಕಡಿಯಬಲ್ಲದೆ, ಇಂತಿ ತ್ರಿವಿಧವನರಿದವಂಗೆ ಹಿಂದ ಶಂಕೆ ಇಲ್ಲ, ಮುಂದೆ ಭೀತಿ ಇಲ್ಲ, ಕಳಂಕ ಇಲ್ಲದೆ ಅಮ್ಮಿಗೇಶ್ವರ ಲಿಂಗವು ಅಪ್ಪಿಕೊಂಡಿತ್ತು ಅಂತ ಹೇಳ್ತಾರೆ ಗುರುಲಿಂಗ ಜಂಗಮದ ಬಗ್ಗೆ. ಇದನ್ನ ಆಲೆ ಹಿಂದಲ ವಿಡಿಯೋದಾಗ ಅರ್ಥ ಕೇಳಿ ಇದು ಮಾಡಿರ್ತೀವಿ ನಾವು, ಅದನ್ನ ಕೇಳಿರ್ತಾರೆ ತಾವೆಲ್ಲರೂ. ಆ ತಕ್ಷಣ ಗುರು ಲಿಂಗ ಜಂಗಮ ಭವರೋಗ ಕಳೆದ ಮೇಲೆ ಗುರುದರ್ಶನ ಆಗುವುದು. ಎರಡು ಕೈ ಜೋಡಿಸಿದ ನಂತರ ಲಿಂಗಯ್ಯನ ದರ್ಶನವಾಗುವುದು. ಭಿಕ್ಷೆ ನೀಡಿದ ಮೇಲೆ ಜಂಗಮನ ದರ್ಶನವಾಗುವುದು. ವಿಶೇಷ ತಿಳುವಳಿಕೆ. ಭವರೋಗ ಕಳ್ಕಣಕ್ಕಂತೇಳಿ ಗುರು ಭಿಕ್ಷೆ ತರಕಂತ ಓಡಾಡ್ತೀವಿ ಎಲ್ಲರೂ ನಾವು. ಭವರೋಗ ತಗನಕ ಗುರು ಭಿಕ್ಷೆ ತಗನಕ್ ಹೋದ್ರಪ್ಪ ಅಂದ್ರೆ ಗುರು ಅಂತ ಗೊತ್ತಾದ್ರೆ ನೀನು ತಗನದೆಲ್ಲೈತಿ, ಗುರುವಿನ ಪ್ರಜ್ಞೆ ನಿನಗಿರೋದಿಲ್ಲ. ಆ ಸಲುವಾಗಿ ಭಕ್ತನಿಂದಧಿಕ ಲಿಂಗವಿಲ್ಲ, ಶಿಷ್ಯನಿಂದಧಿಕ ಗುರುವಿಲ್ಲ, ಶರಣನಿಂದಧಿಕ ಶಿವನಿಲ್ಲ. ಅದೆಂತೆಂದೊಡೆ ಭಕ್ತನಿಂದ ಲಿಂಗ ಹೌದಲ್ಲದೆ ಲಿಂಗದಿಂದ ಭಕ್ತನಲ್ಲವಯ್ಯ, ಶಿಷ್ಯನಿಂದ ಗುರು ಹೌದಲ್ಲದೆ ಗುರುವಿನಿಂದ ಶಿಷ್ಯನಲ್ಲವಯ್ಯ, ಶರಣನಿಂದ ಶಿವನಹುದಲ್ಲದೆ ಶಿವನಿಂದ ಶರಣನಲ್ಲವಯ್ಯ. ಶ್ರೀ ಗುರು ಶಂಕರಲಿಂಗೇಶ್ವರ, ಈ ಮೂರರ ಪರಿಣಾಮವಿಲ್ಲದೆ ನೀನಿಲ್ಲವಯ್ಯ. ಆದ ಕಾರಣ ಪ್ರತಿಯೊಬ್ಬರು ವಿಶೇಷವಾಗಿ ಈ ಮೂರನ್ನ ಅರ್ಥಕೋಬೇಕು. ಗುರು ದರ್ಶನ ಆದ ನಂತರ ಭವರೋಗ ಕಳೆಯುವುದೇ, ಭವರೋಗ ಕಳೆದ ನಂತರ ಗುರುದರ್ಶನವಾಗುವುದೇ ಒಂದನೇದ್ದು. ಲಿಂಗ ದರ್ಶನ ಆದ ನಂತರ ಕೈ ಜೋಡಿಸ್ಬೇಕ, ಏನು ಕೈ ಜೋಡಿಸಿದ ಮೇಲೆ, ಕೈ ಜೋಡಿಸಿದ ನಂತರ ಲಿಂಗ ಏನು ಕಾಣಬೇಕ ಎರಡನೇದು. ಮೂರನೇದು, ಭಿಕ್ಷೆ ನೀಡಿದ ಮೇಲೆ ಜಂಗಮ ದರ್ಶನ ಕೊಟ್ಟನ, ಏನು ಜಂಗಮ ದರ್ಶನ ಕೊಟ್ಟ ಮೇಲೆ ನೀಡಿದ್ವಿ. ಇದನ್ನ ಆತ್ಮಸಾಕ್ಷಿಯಾಗಿ ನಮ್ಮೊಳಗರ್ತು ನಾವು ನೀವೆಲ್ಲರೂ ಸರಿಯಾಗಿ ಆಚರಣೆ ಮಾಡಮ್ಮ ಅಂತ ಹೇಳುತ್ತಾ ಎಲ್ಲರೂ ಸ್ವತಂತ್ರ ಆಗಿ ಬದುಕೋಣ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಶರಣ ಶರಣಾರ್ಥಿ.